ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಬನ್ಸಿ ರವೆಯಿಂದ ನಾನು ಹೆಸರುಬೇಳೆ ಹಾಕಿ ಬಿಸಿಬೇಳೆಬಾತ್ ಮಾಡ್ತಿದ್ದೀನಿ. ಅದಕ್ಕೆ ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ, ಎರಡು ಲೋಟ ಬನ್ಸಿ ರವೆ. ಬನ್ಸಿ ರವೆ ಬಂದು ದಪ್ಪ ಇದೆ ನೋಡಿ, ಸ್ವಲ್ಪ ದಪ್ಪ ಇರೋದೇ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ಇವಾಗ ಇದನ್ನು ಹುರ್ಕೋತೀನಿ ನಾನು, ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು, ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇದನ್ನು ತೊಳೆದ್ಬಿಟ್ಟು ಬೇಯಿಸ್ಕೋತೀನಿ. ಮೊದಲು ಹೆಸರುಬೇಳೆನ ಬೇಯಿಸ್ಕೋತೀನಿ, ನಂತರ ಇದನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎರಡು ಈ ಬನ್ಸಿ ರವೆನ ಅದನ್ನು ತೊಳೆದ್ಬಿಟ್ಟು ನೀವು ಹೆಸರುಬೇಳೆ ಬೆಂದಿರೋದಕ್ಕೆ ಹಾಕಿ ಒಂದು ಸರ್ತಿ ಅಥವಾ ಎರಡು ಸರ್ತಿ ಕೂಗಿಸ್ಕೊಳ್ಳೋದು. ಆಮೇಲೆ ಅದನ್ನು ಮಸಾಲೆ ಎಲ್ಲ ಏನೇನು ಹಾಕ್ತೀನಿ ತೋರಿಸ್ತೀನಿ ನೋಡಿ. ಹೆಸರುಬೇಳೆನ ನಾನು ಹುರಿದು ತೊಳೆದು ಒಂದಕ್ಕೆ ನಾಲ್ಕು ಲೋಟ ನೀರು ಹಾಕಿ ಇವಾಗ ಎಣ್ಣೆ ಅರಶಿನ ಹಾಕ್ತಿದ್ದೀನಿ ನೋಡಿ. ಎಣ್ಣೆ ಹಾಕ್ತಿದ್ದೀನಿ ಒಂದು ಒಂದೆರಡು ಸ್ಪೂನ್ ಟೀ ಸ್ಪೂನು, ಸರಿ, ಒಂಚೂರು ಅರಶಿನ ಹಾಕ್ತಿದ್ದೀನಿ. ಹಾಕಿ ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಹಾಕಿ ಒಂದು ಎ ಮೂರು ಸರ್ತಿ ಕೂಗಿಸ್ಕೊತೀನಿ, ನಮ್ಮನೆ ಅಂದರೆ ಮೆತ್ತಗೆ ಬೇಯಲಿ ಅಂತ. ಮೂರು ಸರ್ತಿ ಆಯಿತು, ಆಫ್ ಮಾಡ್ತೀನಿ ಸ್ಟವ್. ಇವ ಇದು ತಣ್ಣಗಾಗಲಿ ನೋಡಿ. ಹೆಸರುಬೇಳೆ ಇಟ್ಟಿದ್ನಲ್ಲ, ಇದು ಬೆಂದಿದೆಯಾ ನೋಡ್ತೀನಿ ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕಿವಾಗ ನಾನು ಬನ್ಸಿ ರವೆನ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ತೊಳ್ಕೊಂಡಿದ್ದೆ. ಇವಾಗ ಅದನ್ನು ಬೇಯಕ್ಕೆ ಹಾಕ್ತೀನಿ. ತೊಗೊಂಡಿರೋದಕ್ಕೆ ಅಂದರೆ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕೋದ್ರಿಂದ ಇವಾಗ ನಾಲ್ಕು ಲೋಟ ನೀರು ಹಾಕ್ತೀವಿ. ಹಾಕಿ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಕೂಗಿಸ್ಕೋತೀನಿ ಸ್ಟವ್ ಆನ್. ನೋಡಿ, ಬನ್ಸಿ ರವೆ ಮತ್ತು ಹೆಸರುಬೇಳೆ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ನೋಡ್ಕೊಂಡು ಹಾಕಿ ಉಪ್ಪನ್ನ. ಆಮೇಲೆ ಹುಣಸೆ ರಸ ಹಾಕ್ತೀನಿ.
ಸ್ಟವ್ ಆನ್ ಮಾಡಿಕೊಂಡೆ. ಇವಾಗ ಇದನ್ನು ಕುದಿಬೇಕು ಚೆನ್ನಾಗಿ. ಪುಡಿ ಹಾಕ್ತೀನಿ, ಹುಳಿ ಪುಡಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕಿ. ನಾನಿವಾಗ ಒಂದು ಮೂರು ಸ್ಪೂನ್ ಹಾಕ್ತೀನಿ, ಸಾಕು. ತುಂಬ ಖಾರ ಆದರೆ ಚೆನ್ನಾಗಿರಲ್ಲ. ಇದು ಕುದಿಬೇಕು. ನೋಡಿ, ಇಲ್ಲಿ ಇಂಗು ಸಾಸಿವೆ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಕುದ್ದಿದ್ದಾಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಇದು ಕರಿಬೇವು ಹಾಕ್ತಿದ್ದೀನಿ. ಹಿಂಗೆ ಹಾಕಿದೆ, ಇಂಗು ಸಾಸಿವೆ ಒಗ್ಗರಣೆ ಆಯಿತು. ಇವಾಗ ಸ್ಟವ್ ಆಫ್ ಮಾಡ್ತೀನಿ, ಆಗಿದೆ. ನೋಡಿ, ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ಇವಾಗ ತಕ್ಷಣ ಮುಚ್ಚಿಟ್ಬಿಡ್ತೀನಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಹೆಸರು ಬೇಳೆನೇ ಒಂಥರ ರುಚಿ. ಅದ್ರ ಜೊತೆಯಲ್ಲಿ ಬನ್ಸಿ ರವೆ. ಬನ್ಸಿ ರವೆ ನಿಮಗೆ ಸಣ್ಣದಾಗಿರೋದಲ್ಲ, ದಪ್ಪಕ್ಕಿರೋದು ಬಿಸಿಬೇಳೆ ಬೇ ಬಿಸಿಬೇಳೆ ಬಾತ್ಗೆ ಉಪಯೋಗಿಸ್ಕೋಬೇಕು, ತುಂಬ ರುಚಿಯಾಗಿರುತ್ತೆ. ಇವಾಗ ಈ ಬಿಸಿಬೇಳೆ ಬಾತು ರೆಡಿ ಆಯಿತು. ಇವತ್ತು ಬಿಸಿಬೇಳೆ ಬಾತ್ಗೆ ಮೊಸರು ಬಜ್ಜಿ ಮಾಡ್ತಿದ್ದೀನಿ. ಇದು ಸೇಬಿನ ಮೊಸರು ಬಜ್ಜಿ. ಅದಕ್ಕೆ ಏನೇನು ಬೇಕು ಅಂದರೆ, ಒಂದು ಸೇಬು ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ. ಇಲ್ಲಿ ಇಂಗು, ಸಾಸಿವೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಉಪ್ಪು ತೊಗೊಂಡಿದ್ದೀನಿ, ಒಂಚೂರು ಶುಂಠಿ ತೊಗೊಂಡಿದ್ದೀನಿ. ಇದು ಜೀರಿಗೆ ಪುಡಿ, ಜೀರಿಗೆನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಇದೆ ಜೀರಿಗೆ. ಇಲ್ಲೊಂದು ಸ್ವಲ್ಪ ಶುಂಠಿ ಅಷ್ಟೇ, ಒಂದು ಕಾಲು ಇಂಚು. ಇವಾಗ ಈ ಈ ಸೇಬನ್ನು ಹೆಚ್ಚಿಬಿಟ್ಟು ತುರ್ಕೋತೀನಿ ನಾನು. ನೋಡಿ, ಹೆಚ್ಚಿಬಿಟ್ಟು ಇದನ್ನು ತುರ್ಕೋತೀನಿ. ನಿಮಗೆ ಇದು ತುಂಬ ಚೆನ್ನಾಗಿರುತ್ತೆ. ಹೀಗೆ ಸಣ್ಣ ತುರಿನಲ್ಲಿ ತುರ್ಕೊಂಡ್ಬಿಟ್ರೆ ಇದೆಲ್ಲ ತುರ್ಕೋತೀನಿ. ಹಿಂದೆ ನಿಮಗೆ ಆ ಸಿಪ್ಪೆ ಬಂದ್ಬಿಡುತ್ತೆ, ಆಮೇಲೆ ಅದನ್ನು ಬಿಸಾಕ್ಬಿಡ್ಬೋದು, ತೊಂದರೆ ಇಲ್ಲ. ಇದು ಪೂರ್ತಿ ಹೀಗೆ ನಾನು ಎಲ್ಲದನ್ನು ತುರ್ಕೋತೀನಿ. ನೋಡಿ, ಎಲ್ಲ ತುರ್ಕೊಂಡೆ. ಇವಾಗ ಇದನ್ನು ತೆಕ್ಕೋತೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಇದನ್ನೇ ಬೇಯಿಸೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ನೋಡಿ, ಈ ಥರ ಒಂದು ಇದರಲ್ಲಿ ಹಾಕ್ಕೊಂಡು ಇದಕ್ಕೆ ಮೊಸರು ಹಾಕ್ತೀನಿ. ಒಂದು ಸ್ವಲ್ಪ ಲೈಟಾಗಿ ಹುಳಿ ಇದ್ದರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ನೋಡಿ, ಮೊಸರು ಹಾಕಿದೆ. ಇವಾಗ ಇಲ್ಲಿ ಉಪ್ಪು ಇದೆ, ಜೀರಿಗೆ ಪುಡಿ ಇದೆ, ಹುರಿದು ಪುಡಿ ಮಾಡ್ಕೊಂಡಿರೋದು, ಇಲ್ಲಿ ಶುಂಠಿ ಇದೆ, ಮೂರನ್ನು ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ. ಇಲ್ಲಿ ಒಗ್ಗರಣೆ, ಇಂಗು ಸಾಸಿವೆ ಒಗ್ಗರಣೆ ಎಲ್ಲ ಹಾಕಿ, ಕೊತ್ತಂಬರಿ ಕರಿಬೇವೆಲ್ಲ ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಅದನ್ನು ಹಾಕ್ತೀನಿ. ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಮೊಸರಾಗಿರೋದ್ರಿಂದ ನಿಮಗೆ ತುಪ್ಪದಲ್ಲಿ ಮಾಡಿದ್ರೆ ಒಳ್ಳೆಯದು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆದರೆ ನಿಮಗೆ ಸೇಬಿನ ಮೊಸರು ಬಜ್ಜಿ ರೆಡಿ ಆಗುತ್ತೆ. ನೋಡಿ, ಸೇಬಿಂದು ಮೊಸರು ಬಜ್ಜಿ ರೆಡಿ ಆಯಿತು. ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೇಬಿಂದು ಮೊಸರು ಬಜ್ಜಿ ರೆಡಿ ಆಯಿತು.
ಇದ್ದೀನಿ. ಎರಡು ತುಂಬ ರುಚಿಯಾಗಿರುತ್ತೆ. ಹೆಸರುಬೇಳೆ ನಿಮಗೆ ತಂಪು, ಒಳ್ಳೆಯದು ಮೈಗೆ. ಸರಿ, ಅದ್ರ ಜೊತೆಯಲ್ಲಿ ಬನ್ಸಿ ರವೆ, ಅದು ದಪ್ಪದ ಬನ್ಸಿ ರವೆ ಆಗಬೇಕು. ನೀವು ಸಣ್ಣಾಗಿರೋ ಬನ್ಸಿ ರವೆ ಹಾಕಿದ್ರೆ ತುಂಬ ಮೆತ್ ಇದಾಗ್ಬಿಡುತ್ತೆ. ನೀವು ಇವಾಗ ನಾನು ಕುಕ್ಕರಲ್ಲಿ ಕೂಗಿಸ್ಕೊಂಡ್ನಲ್ಲ, ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದು ನಮಗೆ ಇದು ಅಂದರೆ ಹೆಸರುಬೇಳೆನ ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿ. ಬನ್ಸಿ ರವೆನ ನೀವು ಡೈರೆಕ್ಟಾಗಿ ಹಾಗೆ ಒಂದು ಸಣ್ಣೂರಿನಲ್ಲಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂದೋಗುತ್ತೆ. ಆಮೇಲೆ ನಿಮಗೆ ಇದ್ರದ್ದು ಬಿಸಿಬೇಳೆಬಾತ್ ಪುಡಿ ಎಲ್ಲ ಹಾಕಿ, ಹುಣಸೆಹಣ್ಣು ರಸ ಎಲ್ಲ ಹಾಕಿ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಿಮ್ಮನೆಯಲ್ಲೂ ಈ ಥರ ಮಾಡ್ಕೊಂಡು ತಿಂದು ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.